Hi, hello friends, welcome back to my channel RR Creation. Hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಆ್ಯಂಡ್ ಎಲಿಗೆಂಟ್ ಆಗಿರೋಂತಹ ಒಂದು ರಿಂಗ್ಸ್ ಡಿಸೈನ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇದರ ಪ್ರೈಸ್ ಎಷ್ಟು, ಇದು ಎಲ್ಲಿ ಸಿಗುತ್ತೆ, ಹಾಗೆಯೇ ಇದರ ಎಲ್ಲ ಮಾಹಿತಿಯನ್ನು ನಾನು ಇವತ್ತಿನ ದಿನ ಶೇರ್ ಮಾಡ್ತಾ ಇದ್ದೀನಿ. 18 ಕ್ಯಾರೆಟ್ ತೊಗೊಂಡ್ರೆ ಎಷ್ಟಾಗುತ್ತೆ, ಹಾಗೆಯೇ 22 ಕ್ಯಾರೆಟ್ ತೊಗೊಂಡ್ರೆ ಎಷ್ಟಾಗುತ್ತೆ ಅನ್ನೋದ್ರ ಮಾಹಿತಿಯನ್ನು ಕೂಡ ಶೇರ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಈಗ ನೋಡೋಣ. ಓಕೆ, ಬನ್ನಿ ಈಗ ನೀವೇ ಇಂಟ್ರೊಡಕ್ಷನಲ್ಲಿ ನೋಡಿರ್ಬೋದು, ಈ ಒಂದು ಪರ್ಟಿಕ್ಯುಲರ್ ರಿಂಗ್ ಏನಿದೆ, ಈ ಡಿಸೈನ್ ಬಂದುಬಿಟ್ಟು ನಿಮಗೆ ಡಬಲ್ ಹಾರ್ಟ್ ಶೇಪಲ್ಲಿ ಸಿಗುವಂಥದ್ದು. ನ್ಯೂ ಇಯರಿಗೆ ಇದೊಂದು ತುಂಬಾ ಬೆಸ್ಟ್ ಗಿಫ್ಟಿಂಗ್ ಆಪ್ಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಕಡಿಮೆ ತೂಕ, ಹಾಗೆಯೇ ತುಂಬಾ ಎಲಿಗೆಂಟ್ ಆ್ಯಂಡ್ ಬ್ಯೂಟಿಫುಲ್ ಲುಕ್ಕನ್ನು ಹೊಂದಿದೆ. ನಿಮ್ಮ ವೈಫು, ನಿಮ್ಮ ಸಿಸ್ಟರು, ನಿಮ್ಮ ಮದರು, ಹಾಗೆಯೇ ನಿಮ್ಮ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸು ಯಾರಿಗೇ ಆಗಿರಲಿ ಲೇಡೀಸಿಗೆ ಈ ಒಂದು ಪರ್ಟಿಕ್ಯುಲರ್ ರಿಂಗ್ ಮಾತ್ರ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿದೆ. ನನಗೇನೆ ಪರ್ಸ್ನಲ್ ಆಗಿ ಫೇವ್ರೇಟ್ ಆಯಿತು ಇದು. ಸೊ ಇದರ ಕಾಸ್ಟ್ ಎಷ್ಟಾಗುತ್ತೆ ಅಂತ ಹೇಳೋದಾದರೆ, 2 ಗ್ರಾಮ್ ಉಂಗುರ. ಇದನ್ನು ನೀವೇನಾದರೂ 916 ಅಥವಾ 22 ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಂದರೆ ಇದರ ರೇಟ್ ಬಂದುಬಿಟ್ಟು ನಿಮಗೆ ಎಕ್ಸಾಕ್ಟಾಗಿ 13ರಿಂದ 13,500 ಆಗುತ್ತೆ. ಅಷ್ಟರೊಳಗೇ ಆಗುತ್ತೆ. ಅದಕ್ಕಿಂತ ಕಡಿಮೆ ಕೂಡ ಆಗ್ಬೋದು, 12,000 ಸಮಥಿಂಗಲ್ಲೂ ಕೂಡ ಆಗ್ಬೋದು. ಬಟ್ ನಾನು ಹೇಳ್ತಾ ಇರೋದು ಸ್ವಲ್ಪ ಹೆಚ್ಚನ್ನೇ ಹೇಳ್ತಾ ಇದ್ದೀನಿ. ಸೊ ಇದನ್ನು ನೀವೇನಾದರೂ 18 ಕ್ಯಾರೆಟು ಅಥವಾ 75 ಹಾಲ್ ಮಾರ್ಕಲ್ಲಿ ಮಾಡಿಸ್ಕೊತೀರಾ ಅಂತಂದರೆ ಇದರ ರೇಟ್ ಬಂದುಬಿಟ್ಟು ನಿಮಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಅದು 10,500ದಿಂದ 11,000ದ ಒಳಗೆ ಇದು ಕಾಸ್ಟ್ ಆಗುತ್ತೆ. ಹಾಗಾದರೆ ಇದು ಎಲ್ಲಿ ಸಿಗುತ್ತೆ, ಯಾವ ಶಾಪಲ್ಲಿ ಸಿಗುತ್ತೆ ಅಂತ ಹೇಳೋದಾದರೆ, ಇದು ನಿಮಗೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋಂತಹ ಪ್ರತಿಯೊಂದು ರಿಂಗ್ಸನ್ನು ಕೂಡ ನಿಮಗೆ ಸಿಗುವಂಥದ್ದು ನಂದಿ ಜ್ಯುವೆಲ್ಸ್ ಅಂತ ಬಿಟ್ಟು ಅವರು ಮೈಸೂರಲ್ಲಿ ಲೊಕೇಟ್ ಆಗಿದ್ದಾರೆ. ನಿಮಗೇನಾದರೂ ಅವರ ಫೋನ್ ನಂಬರ್ ಬೇಕಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಅವರ ಅಡ್ರೆಸ್ಸನ್ನು ನಿಮಗೆ ಜೊತೆಗೆ ಶೇರ್ ಮಾಡ್ತೀನಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಪ್ ನಿಮಗೆ ಈ ಒಂದು ರಿಂಗ್ ಡಿಸೈನ್ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇವತ್ತು ನಾನು ತೋರಿಸ್ತಾ ಇರೋಂಥ ಎಲ್ಲ ಉಂಗುರಗಳು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗಾಗಿ ಎಂಡ್ವರೆಗೂ ನೋಡಿ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಪರ್ಟಿಕ್ಯುಲರ್ ಉಂಗುರ ಏನಿದೆ, ಇದು ಗ್ರೀನ್ ಕಲರ್ ಪಚ್ಚೆ ಸ್ಟೋನ್ ಏನಿದೆ ಅದರಲ್ಲಿ ಇದು ಇದೆ. ಡಿಸೈನನ್ನು ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಎಷ್ಟು ಚೆನ್ನಾಗಿ ಇದನ್ನು ಕಾರ್ವಿಂಗ್ಸನ್ನು ಮಾಡಿದ್ದಾರೆ. ಇದನ್ನು ಕೂಡ ನಿಮಗೆ ನಂದಿ ಜ್ಯುವೆಲ್ಸಲ್ಲಿ ಸಿಗುತ್ತೆ. ಇದರ ವೇಟ್ ಬಂದುಬಿಟ್ಟು ನಿಮಗೆ 5 ಗ್ರಾಮ್ ಆಗುತ್ತೆ. ಸೊ ಇವತ್ತಿನ ರೇಟಿನ ಪ್ರಕಾರ, ಸೊ ನಾನಿವತ್ತು 25 ಡಿಸೆಂಬರ್ 2023ರಂದು ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ರೇಟಿನ ಪ್ರಕಾರ ಇದನ್ನು ನೀವು 22 ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಂತಂದರೆ ಇದರ ಕಾಸ್ಟ್ ಬಂದುಬಿಟ್ಟು ನಿಮಗೆ 34ರಿಂದ 35,000 ಕಾಸ್ಟ್ ಆಗುತ್ತೆ. ಇದರೊಳಗೆ ಸ್ವಲ್ಪ ಅಮೌಂಟು ಒಂದು 500 ಸಾವಿರ ಕಡಿಮೆನೂ ಕೂಡ ಆಗ್ಬೋದು. ಹಾಗೆಯೇ ಇದನ್ನು ನೀವೇನಾದರೂ 18 ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಂತ ಅನ್ನೋದಾದರೆ ನಿಮಗೆ ಇದರ ರೇಟ್ ಬಂದುಬಿಟ್ಟು 27ರಿಂದ 28,000 ಕಾಸ್ಟ್ ಆಗುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಹೇಳುವಂಥ ರೇಟ್ ಏನಿದೆ ಸ್ವಲ್ಪ ಡಿಫ್ರೆನ್ಸ್ ಕೂಡ ಆಗ್ಬೋದು. ಸೊ ಪ್ರತಿಯೊಂದು ಸಿಟಿಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಹಾಗಾಗಿ ಹೋಪ್ ನಿಮಗೆ ಈ ಒಂದು ಪರ್ಟಿಕ್ಯುಲರ್ ಉಂಗುರದ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ತೋರಿಸ್ತೀನಿ.
ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ಈ ಒಂದು ಪರ್ಟಿಕ್ಯುಲರ್ ಉಂಗುರದ ಡಿಸೈನ್ ಏನಿದೆ, ಇದು ತುಂಬಾ ಬ್ಯೂಟಿಫುಲ್ ಆಗಿದೆ. ಆಗಲೇ ತೋರಿಸಿದ್ನಲ್ಲ, ಅದೇ ರೀತಿಯಲ್ಲಿದೆ. ಸೊ ಇಲ್ಲಿ ಡೈಮಂಡನ್ನು ಯೂಸ್ ಮಾಡಿದ್ದಾರೆ, ಬಟ್ ರಿಯಲ್ ಆಗಿರೋಂಥ ಡೈಮಂಡ್ ಅಲ್ಲ, ವಜ್ರದ ಹರಳನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಇದನ್ನು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇರ್ಬೋದು. ಹೆಣ್ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಕೈ ಬೆರಳು ತುಂಬ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದರ ವೇಟ್ ಬಂದುಬಿಟ್ಟು 4.670 ಗ್ರಾಮ್ಸು. ಆಗಲೇ ತೋರಿಸಿದ್ನಲ್ಲ, 5 ಗ್ರಾಮು ಅಥವಾ ಅರ್ಧ ತೊಲಕ್ಕಿಂತ ಕಡಿಮೆ ಬರುತ್ತೆ ಇದು. ಸೊ ಇದರ ರೇಟ್ ಎಷ್ಟು ಅಂತ ಹೇಳೋದಾದರೆ, ಇದನ್ನು ನೀವು 22 ಕ್ಯಾರೆಟಲ್ಲಿ ತೊಗೊತೀರಾ ಅನ್ನೋದಾದರೆ ಇದು ನಿಮಗೆ ಅರೌಂಡ್ 32ರಿಂದ 33,000 ಕಾಸ್ಟ್ ಆಗ್ಬೋದು. ಅದೇ ನೀವೇನಾದರೂ ಸ್ವಲ್ಪ ಕಡಿಮೆಗೆ ತೊಗೊತೀನಿ, 18 ಕ್ಯಾರೆಟಲ್ಲಿ ತೊಗೊತೀನಿ ಅಂತಂದರೆ ಇದರ ರೇಟ್ ಬಂದುಬಿಟ್ಟು ನಿಮಗೆ 26ರಿಂದ 27,000 ಕಾಸ್ಟ್ ಆಗ್ಬೋದು. ಸೊ 26 to 27,000. ಮತ್ತೆ ಹೇಳ್ತಾ ಇದ್ದೀನಿ, ಪ್ರೈಸಸ್ ಕೂಡ ವೇರಿಯೇಷನ್ ಆಗ್ಬೋದು. ನಾನು 14% ಮೇಕಿಂಗ್ ಚಾರ್ಜನ್ನು ಹಾಕಿದ್ದೀನಿ, 3% GSTಯನ್ನು ಹಾಕಿಬಿಟ್ಟು ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಇದರ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಬೇಕಿದ್ದರೆ ಅವರ ಫೋನ್ ನಂಬರನ್ನು ಕೊಡ್ತೀನಿ, ಅವ್ರ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಇನ್ನೂ ಡೀಟೇಲ್ಸನ್ನು ಹೇಳ್ತಾರೆ. ದಯವಿಟ್ಟು ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇರೋಂತಹ ನಾಯ್ಸನ್ನು ಇಗ್ನೋರ್ ಮಾಡಿ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಈ ಒಂದು ಉಂಗುರದ ಡಿಸೈನ್ ಏನಿದೆ ಇದು 5 ಗ್ರಾಮ್ಸಲ್ಲಿ ಸಿಗುವಂಥದ್ದು. ಇದನ್ನು ಸಾಲಿಟೈರ್ ರಿಂಗ್ ಅಂತ ಕರಿತೀವಿ. ಇದರೊಳಗೆ ವಜ್ರದ ಹರಳನ್ನು, ಅಂದರೆ ರಿಯಲ್ ಡೈಮಂಡನ್ನೇ ಹಾಕಿದ್ದಾರೆ. ಸೊ ಹಾಗಾಗಿ ಇದರ ಎಕ್ಸಾಕ್ಟ್ ಪ್ರೈಸ್ ಎಷ್ಟು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಸೊ ನಿಮಗೇನಾದರೂ ಇದೇ ರೀತಿಯ ಡಿಸೈನ್ಸ್ ಬೇಕು ಅಂದರೆ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಹೇಳ್ತಾರೆ. ಸೊ ಗೋಲ್ಡು 5 ಗ್ರಾಮ್ ಗೋಲ್ಡ್ ಅಂತಂದರೆ ನಾನು ಹೇಳ್ಬಿಡ್ತೀನಿ, ಆಲ್ಮೋಸ್ಟ್ ಇದು ನಿಮಗೆ ಬರೀ ಗೋಲ್ಡಲ್ಲಿ ತೊಗೊತೀರಾ, ಇದಕ್ಕೆ ಡೈಮಂಡ್ ರಿಂಗ್ ಬದಲಿಗೆ, ಸಾರಿ ಡೈಮಂಡ್ ಬದಲಿಗೆ ಮಾಮೂಲಿ ಸ್ಟೋನನ್ನು ಹಾಕಿಸ್ತೀರಾ ಅಂತ ಅನ್ನೋದಾದರೆ ಇದು ನಿಮಗೆ 36,000 ಕಾಸ್ಟ್ ಆಗುತ್ತೆ. 22 ಕ್ಯಾರೆಟಲ್ಲಿ ತೊಗೊತೀರಾ ಅಂತಂದರೆ, ಸಾರಿ 34,000 ಕಾಸ್ಟ್ ಆಗುತ್ತೆ. ಅದೇ ನೀವೇನಾದರೂ 18 ಕ್ಯಾರೆಟಲ್ಲಿ ತೊಗೊತೀನಿ ಅಂತಂದರೆ ಇದು ನಿಮಗೆ 27ರಿಂದ 28,000 ಕಾಸ್ಟ್ ಆಗುತ್ತೆ. ಸೊ ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ತೋರಿಸ್ತೀನಿ. ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ತೋರಿಸ್ತೀನಿ. ಈ ಒಂದು ಡಿಸೈನ್ ನೀವೇನು ನೋಡ್ತಾ ಇದ್ದೀರಾ, ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಲುಕ್ಕನ್ನು ಹೊಂದಿದೆ. ಹೆಣ್ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇದರ ವೇಟ್ ಬಂದುಬಿಟ್ಟು ಜಸ್ಟ್ 4 ಗ್ರಾಮ್ಸು, ಬರೀ 4 ಗ್ರಾಮ್ಗೆ ಸಿಕ್ಬಿಡುತ್ತೆ ಈ ಒಂದು ರಿಂಗ್ ಡಿಸೈನು. ಇದನ್ನು ನೀವೇನಾದರೂ 22 ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಂತ ಅನ್ನೋದಾದರೆ ಇದು ನಿಮಗೆ ಅರೌಂಡ್ 27,000ದಿಂದ 28,000 ಕಾಸ್ಟ್ ಆಗಬಹುದು. ಅದಕ್ಕಿಂತ ಕಡಿಮೆನೂ ಆಗ್ಬೋದು, 26, 27, 28, ಸೊ ಇಷ್ಟರೊಳಗೇನೆ ಆಗ್ಬೋದು. ಇನ್ ಕೇಸ್ ಇದನ್ನು ನೀವೇನಾದರೂ 18 ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಂತ ಅನ್ನೋದಾದರೆ ಇದು ನಿಮಗೆ 21ರಿಂದ 23,000ದೊಳಗಾಗುತ್ತೆ. ನಾನು ಎಕ್ಸ್ಟ್ರಾನೇ ಹೇಳ್ತಾ ಇದ್ದೀನಿ ಅಮೌಂಟು, ಯಾಕಂದರೆ ಸೊ that ನೀವು ಕೈಯಲ್ಲಿ ದುಡ್ಡು ಇಟ್ಕೊಂಡು ಹೋದರೆ ನಿಮಗೆ ಸ್ವಲ್ಪ ಎಕ್ಸ್ಟ್ರಾ ಉಳಿದ್ರೂ ಕೂಡ ಯೂಸ್ ಆಗುತ್ತೆ. ಬಟ್ ನೀವೇನಾದರೂ ಕಡಿಮೆ ದುಡ್ಡು ಇಟ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನಿಮಗೆ ಶಾರ್ಟೇಜ್ ಆಗಿಬಿಟ್ರೆ ಕಷ್ಟ ಆಗ್ಬಿಡುತ್ತಲ್ಲ, ನಿಮಗೆ ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಎಕ್ಸ್ಟ್ರಾ ಅಮೌಂಟನ್ನೇ ಹೇಳ್ತಾ ಇದ್ದೀನಿ. I hope ನಿಮಗೆ ಈ ಒಂದು ಡಿಸೈನ್ ಕೂಡ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ರೆಕ್ಟ್ಯಾಂಗಲ್ ಸ್ಟೋನನ್ನು ಹಾಕಿರೋದ್ರಿಂದ ತುಂಬಾ ಬ್ಯೂಟಿಫುಲ್ ಲುಕ್ಕನ್ನು ಕೂಡ ಅದು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ನೋಡ್ಕೊಂಬರೋಣ.
ಸೊ ಈಗ ನಾನು ನಿಮಗೆ ತೋರಿಸ್ತಾ ಇರೋಂತಹ ಈ ಒಂದು ಪರ್ಟಿಕ್ಯುಲರ್ ರಿಂಗ್ ಡಿಸೈನ್ ಏನಿದೆ, ರಿಂಗ್ ಅನ್ನೋದಕ್ಕಿಂತ ಬ್ಯಾಂಡ್ ಅಂತ ಹೇಳ್ಬೋದು ಇದನ್ನು. ಸೊ ಇದರ ವೇಟ್ ಬಂದುಬಿಟ್ಟು 5 ಗ್ರಾಮ್ ಆಗುತ್ತೆ. ಇದು 22 ಕ್ಯಾರೆಟಲ್ಲಿ ತೊಗೊಂಡ್ರೆ ಎಷ್ಟಾಗುತ್ತೆ, ಹಾಗೆಯೇ 18 ಕ್ಯಾರೆಟಲ್ಲಿ ತೊಗೊಂಡ್ರೆ ಎಷ್ಟಾಗುತ್ತೆ ಅಂತ ಬಿಟ್ಟು ನಾನು ಆಲ್ರೆಡಿ ಆಗಲೇ ಒಂದು 5 ಗ್ರಾಮಿನ ಒಂದು ರಿಂಗ್ ತೋರಿಸಿದಾಗ ಹೇಳಿದ್ದೀನಿ. ಸೊ ಸೇಮ್ ಕೂಡ ಇಲ್ಲೂ ಕೂಡ ಅಪ್ಲೈ ಆಗುತ್ತೆ. ಸೊ ಈ ಒಂದು ರಿಂಗ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬಾ ಟ್ರೆಂಡಿ ಆಗಿರುತ್ತೆ ಅಂತಲೂ ಕೂಡ ಹೇಳ್ಬೋದು. ಆಫೀಸ್ ಗೋಯಿಂಗ್ ಗರ್ಲ್ಸ್ ಇರ್ಬೋದು, ಸೊ ಅವರಿಗೆಲ್ಲ ತುಂಬಾ ಟ್ರೆಂಡಿಯಾಗಿ ಕಾಣಿಸುತ್ತೆ. ಯಾರಿಗೆಲ್ಲ ಟ್ರೆಡಿಷ್ನಲ್ ಟೈಪ್ ಆಫ್ ರಿಂಗ್ಸ್ ಇಷ್ಟ ಆಗಲ್ಲ ಅಂಥವ್ರು ಇದನ್ನು ನೀವು ಯೂಸ್ ಮಾಡಿದ್ರೆ ನಿಮ್ಮ ಕೈಗೆ ಇದೊಂಥರ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಹೋಪ್ ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ರಿಂಗ್ ಡಿಸೈನ್ ಹೇಗಿದೆ ಅಂತ ನೋಡ್ಕೊಂಬರೋಣ. ಸೊ ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಈ ಒಂದು ರಿಂಗ್ ಡಿಸೈನ್ ಕಂಪ್ಲೀಟ್ ಪ್ಲೇನ್ ರಿಂಗನ್ನು ಯೂಸ್ ಮಾಡಿದ್ದಾರೆ. ಸೊ ಪ್ಲೇನ್ ಗೋಲ್ಡಲ್ಲಿರುವಂಥದ್ದು, ಇದರೊಳಗೆ ಒಂದು ಕೂಡ ಸ್ಟೋನನ್ನು ಯೂಸ್ ಮಾಡಿಲ್ಲ. ಸೊ ಕಂಪ್ಲೀಟ್ ಪ್ಲೇನ್ ಇರೋದ್ರಿಂದ ಇದರ ರೀಸೇಲ್ ವ್ಯಾಲ್ಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಸ್ಟೋನ್ಸನ್ನು ಕೂಡ ಯೂಸ್ ಮಾಡಿಲ್ಲ. ಇದರ ವೇಟ್ ಬಂದುಬಿಟ್ಟು ಜಸ್ಟ್ 3 ಗ್ರಾಮ್ಸು. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಡಿಸೈನನ್ನು ಇವರಿಲ್ಲಿ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದು ಜಸ್ಟ್ ನಿಮಗೆ 3 ಗ್ರಾಮ್ ಅಂತಂದರೆ ಇದು ಎಷ್ಟು ರೇಟ್ ಆಗುತ್ತೆ ಅಂತ ಹೇಳೋದಾದರೆ, ಇದನ್ನು ನೀವೇನಾದರೂ 22 ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಂದರೆ ಇದು ನಿಮಗೆ ಅರೌಂಡ್ ಒಂದು 20,000 ಕಾಸ್ಟ್ ಆಗುತ್ತೆ. ಅದೇ ನೀವು ಇದನ್ನೇನಾದರೂ 18 ಕ್ಯಾರೆಟ್ ಅಥವಾ 750 ಹಾಲ್ ಮಾರ್ಕ್ ಇರೋವಂಥ ಗೋಲ್ಡಲ್ಲಿ ಮಾಡಿಸ್ಕೊತೀನಿ ಅಂತ ಅನ್ನೋದಾದರೆ ಇದು ನಿಮಗೆ 16,000 ಕಾಸ್ಟ್ ಆಗುತ್ತೆ. I hope ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದೆ ಅಂದ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ರಿಂಗ್ ಡಿಸೈನ್ ಹೇಗಿದೆ ಅಂತ ನೋಡ್ಕೊಂಬರೋಣ. ಓಕೆ, ಬನ್ನಿ ಈಗ ನೆಕ್ಸ್ಟ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಪ್ಲೇನ್ ಗೋಲ್ಡನ್ನು ಯೂಸ್ ಮಾಡಿಬಿಟ್ಟು ಮಾಡಿರೋವಂಥ ಒಂದು ಗೋಲ್ಡ್ ರಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ರಿಂಗ್ ಅನ್ನೋದಕ್ಕಿಂತ ಬ್ಯಾಂಡ್ ಅಂತಲೇ ಹೇಳ್ಬೋದು, ನಾನು ಆಗಲೇ ಹೇಳಿದ್ನಲ್ಲ ಅದೇ ರೀತಿಯಲ್ಲಿ. ಸೊ ಇದರ ವೇಟ್ ಕೂಡ ಜಸ್ಟ್ 3 ಗ್ರಾಮ್ಸಿಗೆ ಸಿಕ್ಬಿಡುತ್ತೆ. ತುಂಬಾ ಗಟ್ಟಿಯಾಗಿರುತ್ತೆ, ಹಾಗೆಯೇ ತುಂಬಾ ಬಾಳಿಕೆ ಬರುತ್ತೆ. ಆಫೀಸ್ ಗೋಯಿಂಗ್ ಗರ್ಲ್ಸು ಅಥವಾ ಕಾಲೇಜ್ ಗೋಯಿಂಗ್ ಗರ್ಲ್ಸು ಅಥವಾ ಆಫೀಸ್ ವರ್ಕಿಂಗ್ ವುಮೆನ್ ಇವರಿಗೆಲ್ಲ ತುಂಬಾ ಹೇಳಿ ಮಾಡಿಸಿದ ಹಾಗೇ ಇರುತ್ತೆ. ಮತ್ತು ಕಾಸ್ಟಿಗೆ ಬಂದು ಬರೋದಾದರೆ 22 ಕ್ಯಾರೆಟನ್ನು ತೊಗೊತೀರಿ ನೀವು, 22 ಕ್ಯಾರೆಟಲ್ಲಿ ತೊಗೊತೀರಾ ಅಂತಂದರೆ ಇದು ನಿಮಗೆ 20ಯಿಂದ 20,500 ಕಾಸ್ಟ್ ಆಗುತ್ತೆ. ಅಂದರೆ 20ರಿಂದ 20,500. ಅದೇನೇ ನೀವೇನಾದರೂ 18 ಕ್ಯಾರೆಟಲ್ಲಿ ತೊಗೊತೀರಾ ಅಂದರೆ 16,000ದಿಂದ 16,500ದ ಒಳಗೇ ಇರುತ್ತೆ. ಹೆಚ್ಚು ಕಮ್ಮಿ ಸ್ವಲ್ಪ ವೇರಿಯೇಷನ್ ಕೂಡ ಆಗ್ಬೋದು. ಹೋಪ್ ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದೆ ಅಂದ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ನೋಡ್ಕೊಂಬರೋಣ. I hope ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. Thank you for watching this video. Take care. Bye.